ರಾಮಾಯಣ -ರಸಪ್ರೆಶ್ನೆ ಉತ್ತರ ಸಹಿತ. ಶ್ರೀರಾಮನ ವಂಶ ಯಾವುದು? ಸೂರ್ಯ ವಂಶ. ಶ್ರೀರಾಮನ ತಂದೆ ಯಾರು? ದಶರಥ ಮಹಾರಾಜ. ದಶರಥ ಯಾರ ಮಗ? ಅಜ ಮಹಾರಾಜನ ಮಗ. ದಶರಥ ಮಹಾರಾಜನ ರಾಜಧಾನಿ ಯಾವುದು? ಅಯೋಧ್ಯ. ಸುಮಂತ್ರ ಯಾರು? ದಶರಥ ಮಹಾರಾಜನ ಪ್ರಧಾನ ಮಂತ್ರಿ. ದಶರಥ ಪ್ರಧಾನ ಪುರೋಹಿತ ಯಾರು? ವಸಿಷ್ಠರು. ದಶರಥ ಮಹಾರಾಜನ ಹೆಂಡತಿಯರು ಯಾರು? ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕಯಿ. ಕೌಸಲ್ಯ ಯಾರ ಮಗಳು? ಕೋಸಲ ದೇಶಾಧಿಪತಿ ಭಾನುಮಂತನ ಮಗಳು. ಸುಮಿತ್ರೆಯ ತಂದೆಯ ಹೆಸರೇನು? ಮಗಧ ದೇಶಾಧಿಪತಿ ಶೂರಸೇನ. ಕೈಕೇಯಿ ಯಾವ ರಾಜನ ಪುತ್ರಿ? ಕೈಕಯ ದೇಶಾಧಿಪತಿ ಅಶ್ವಪತಿ ರಾಜನ ಪುತ್ರಿ. ದಶರಥ ಮಹಾರಾಜನ ಮಗಳ ಹೆಸರೇನು? ಶಾಂತಾದೇವಿ. ಶಾಂತಾದೇವಿಯ ಪತಿ ಯಾರು? ಋಷ್ಯಶೃಂಗ. ಸಂತಾನ ಪ್ರಾಪ್ತಿಗಾಗಿ ದಶರಥನು ಮಾಡಿದ ಯಾಗ ಯಾವುದು? ಪುತ್ರಕಾಮೇಷ್ಟಿ. ಕೌಸಲ್ಯೆಯ ಮಗನ ಹೆಸರೇನು? ರಾಮ. ಲಕ್ಷ್ಮಣ ಶತ್ರುಘ್ನರ ತಾಯಿ ಯಾರು? ಸುಮಿತ್ರ. ಕೈಕೇಯಿ ಮಗ ಯಾರು? ಭರತ. ರಾಮ ಲಕ್ಷ್ಮಣರನ್ನು ಯಾಗ ಸಂರಕ್ಷಣೆಗೆ ಕರೆದೊಯ್ದ ಋಷಿ ಯಾರು? ವಿಶ್ವಾಮಿತ್ರ. ವಿಶ್ವಾಮಿತ್ರರ ಯಾಗಕ್ಕೆ ವಿಘ್ನವನ್ನು ಉಂಟು ಮಾಡುತ್ತಿದ್ದ ರಕ್ಕಸರು ಯಾರು? ಮಾರೀಚ ಮತ್ತು ಸುಬಾಹು. ಮಾರೀಚ ಮತ್ತು ಸುಬಾಹುವಿನ ತಾಯಿ ಯಾರು? ತಾಟಕಿ. ವಿಶ್ವಾಮಿತ್ರನು ರಾಮಲಕ್ಷ್ಮಣರಿಗೆ ಉಪದೇಶಿಸಿದ ಎರಡು ಮಂತ್ರಗಳು ಯಾವುವು? ಬಲ ಮತ್ತು ಅತಿಬಲ. ಸೀತೆಯ ಸ್ವಯಂವರ ನಡೆದುದು ಯಾವ ನಗರದಲ್ಲಿ? ಮಿಥಿಲಾ ನಗರದಲ್ಲಿ. ಸೀತಾ ಸ್ವಯಂವರದಲ್ಲಿ ಶ್ರೀರಾಮನು ಮುರಿದ ಧನಸ್ಸು ಯಾವುದು? ಶಿವಧನಸ್ಸು. ದಶರಥ ಮಹಾರಾಜನು ಮಿಥಿಲಾ ನಗರದಿಂದ ಮರಳುವಾಗ ಯಾರನ್ನು ಎದುರಿಸಬೇಕಾಯಿತು? ಪರಶುರಾಮನನ್ನು. ದಶರಥನು ಕೈಕೇಯಿಗೆ ನೀಡಿದ್ದ ವರಗಳು ಎಷ್ಟು? ಎರಡು.
ದಶರಥನು ಆನೆಯೆಂಬ ಭ್ರಾಂತಿಯಿಂದ ಕೊಂದ ತಾಪಸನ ಹೆಸರೇನು? ಯಜ್ಞದತ್ತ. ಶ್ರೀರಾಮನು ಮಹಾವಿಷ್ಣುವಿನ ಎಷ್ಟನೇ ಅವತಾರ? ಏಳನೆಯ ಅವತಾರ. ಶ್ರೀರಾಮನು ಅವತರಿಸಿದ ತಿಥಿ ಮತ್ತು ಜನ್ಮ ನಕ್ಷತ್ರ ಯಾವುದು? ಚೈತ್ರ ಶುದ್ಧ ನವಮಿ, ಪುಷ್ಯ ನಕ್ಷತ್ರ. ಶ್ರೀರಾಮನು ವಿಶ್ವಾಮಿತ್ರರ ಯಾಗ ಸಂರಕ್ಷಣೆಗೋಸ್ಕರ ಕೊಂದ ರಕ್ಕಸರು ಯಾರು? ತಾಟಕಿ, ಮಾರೀಚ ಮತ್ತು ಸುಬಾಹು. ಶ್ರೀರಾಮನು ಉದ್ಧರಿಸಿದ ಗೌತಮ ಪತ್ನಿಯ ಹೆಸರೇನು? ಅಹಲ್ಯ. ಜನಕ ಮಹಾರಾಜನ ಪುರೋಹಿತನ ಹೆಸರೇನು? ಶತಾನಂದ. ರಾಮನ ಪಟ್ಟಾಭಿಷೇಕಕ್ಕೆ ವಿಘ್ನವನ್ನು ತಂದೊಡ್ಡಿದ ಕೈಕೇಯಿಯ ದಾಸಿ ಯಾರು? ಮಂಥರೆ. ಗಂಗಾತೀರದಲ್ಲಿ ಶ್ರೀರಾಮನ ಕಾವಲಿಗಿದ್ದ ಬೇಡರ ಅರಸ ಯಾರು? ಗುಹ. ಶ್ರೀರಾಮನು ವನವಾಸ ಕಾಲದಲ್ಲಿ ಮೊತ್ತ ಮೊದಲು ಆಶ್ರಮವನ್ನು ಕಟ್ಟಿಸಿದ್ದು ಎಲ್ಲಿ? ಚಿತ್ರಕೂಟದಲ್ಲಿ. ರಾಮನಿಗೆ ಚಾರ್ವಾಕ ನೀತಿಯನ್ನು ಬೋಧಿಸಿದ ಋಷಿ ಯಾರು? ಜಾಬಾಲಿ. ರಾಮನು ತನ್ನ ಪಾದುಕೆಗಳನ್ನು ಕೊಟ್ಟಿದ್ದು ಯಾರಿಗೆ? ಭರತನಿಗೆ. ರಾಮನಿಗೆ ಬಿಲ್ಲು ಬಾಣಗಳನ್ನು ಅನುಗ್ರಹಿಸಿದ ಋಷಿ ಯಾರು? ಅಗಸ್ತ್ಯ. ಅಗಸ್ತ್ಯರ ಅಪ್ಪಣೆಯಂತೆ ಶ್ರೀರಾಮ ಪರ್ಣಶಾಲೆಯನ್ನು ನಿರ್ಮಿಸಿಕೊಂಡಿದ್ದು ಎಲ್ಲಿ? ಪಂಚವಟಿಯಲ್ಲಿ. ರಾಮನನ್ನು ಮೋಹಿಸಿ ಬಂದ ರಕ್ಕಸಿ ಯಾರು? ಶೂರ್ಪನಖೆ. ಶೂರ್ಪನಖೆಯನ್ನು ವಿರೂಪಗೊಳಿಸಿದವರು ಯಾರು? ಲಕ್ಷ್ಮಣ. ಮಾಯಾಮೃಗದ ರೂಪದಲ್ಲಿ ಕಾಣಿಸಿಕೊಂಡ ರಕ್ಕಸ ಯಾರು? ಮಾರೀಚ. ಪಂಚವಟಿಯಲ್ಲಿದ್ದಾಗ ಶ್ರೀರಾಮನು ಸಂಹರಿಸಿದ ಪ್ರಮುಖ ರಾಕ್ಷಸರು ಯಾರು? ಖರ, ದೂಷಣ ಮತ್ತು ತ್ರಿಶಿರ. ರಾಮನು ವನವಾಸ ಕಾಲದಲ್ಲಿ ಭೇಟಿ ಮಾಡಿದ ಪಕ್ಷಿರಾಜ ಯಾರು? ಜಟಾಯು. ಜಟಾಯುವಿನ ತಂದೆ ಮತ್ತು ಅಣ್ಣ ಯಾರು? ಅರುಣ ಮತ್ತು ಸಂಪಾತಿ. ಸೀತೆಯನ್ನು ರಾವಣ ಯಾವ ವೇಷದಲ್ಲಿ ಬಂದು ಅಪಹರಿಸಿದ? ಸನ್ಯಾಸಿಯ ವೇಷದಲ್ಲಿ. ಸುಗ್ರೀವ ಯಾರ ಮಗ? ಸುಗ್ರೀವನ ಅಣ್ಣ ಯಾರು? ಸೂರ್ಯನ ಮಗ ವಾಲಿ. ಸುಗ್ರೀವನ ಹೆಂಡತಿ ಯಾರು? ರುಮೆ. ವಾಲಿ ಸುಗ್ರೀವರ ರಾಜಧಾನಿ ಯಾವುದು? ಕಿಷ್ಕಿಂಧ. ಸುಗ್ರೀವ ತನ್ನ ಆಪ್ತರೊಡನೆ ವಾಸ ಮಾಡಿಕೊಂಡಿದ್ದ ಪರ್ವತ ಯಾವುದು? ಋಷ್ಯಮೂಕ.
ವಾಲಿಯನ್ನು ಕೊಂದವರು ಯಾರು? ಶ್ರೀರಾಮ. ಶ್ರೀರಾಮ ಯಾರ ಮೂಲಕ ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಿದ? ಲಕ್ಷ್ಮಣನ ಮೂಲಕ.